ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯ, ಶ್ರೀ ಆಲೂರು ವೆಂಕಟರಾವ್ ಭಾಷಾ ಕೌಶಲ ತರಬೇತಿ ಕೇಂದ್ರ, ಮೈಸೂರು ವಿಭಾಗ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, ಚಾಮರಾಜನಗರ ಇವರ ಸಹಯೋಗದೊಂದಿಗೆ ಸಿದ್ಧಪಡಿಸಲಾಗಿರುವಂತಹ ಈ ಸಂಪನ್ಮೂಲ ಅಭಿವೃದ್ಧಿ ಪ್ರಥಮ ಭಾಷೆ ಸಿರಿಗನ್ನಡ 8ನೇ ತರಗತಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಡಾಕ್ಟರ್ ಎಂ ಮಹೇಂದ್ರ ಪಟೇಲ್, ಕನ್ನಡ ಭಾಷಾ ಅಧ್ಯಾಪಕ, ಸರ್ಕಾರಿ ಪ್ರೌಢಶಾಲೆ, ಗೋಪಿನಾಥಂ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಈ ಕಂಟೆಂಟ್ ಅಭಿವೃದ್ಧಿಯ ಪ್ರಾಯೋಜಕರು ಡಯಟ್ ಚಾಮರಾಜನಗರ. ಹಾಗೆಯೇ ಈ ಕಾರ್ಯಕ್ರಮದ ಮೇಲ್ವಿಚಾರಣೆ ಶ್ರೀಯುತ ಕಾಶಿನಾಥ್ ಸರ್ ಅವರು, ಪ್ರಾಂಶುಪಾಲರು, ಡಯಟ್ ಚಾಮರಾಜನಗರ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಿದಂಥವರು ಶ್ರೀಮತಿ ಅನ್ನಪೂರ್ಣ ಮೇಡಮ್, ಉಪನ್ಯಾಸಕರು, ಡಯಟ್ ಚಾಮರಾಜನಗರ. ಇವರೆಲ್ಲರಿಗೂ ಕೂಡ ನಾನು ಕೃತಜ್ಞತಾಪೂರ್ವಕ ಆಭಾರಿಯಾಗಿರ್ತೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, 8ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಒಂದು ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದು ಶುಭ ನುಡಿಯನ್ನ ನೋಡೋಣ. ಒಂದು ದಿನ ಎಲ್ಲವನ್ನ ಬಿಟ್ಟು ಹೋಗಲೇಬೇಕು. ಹಾಗಾದರೆ ಹಿಂದೆ ದ್ವೇಷವನ್ನು ಬಿಟ್ಟು ಬಿಡೋಣ, ಎಲ್ಲರಿಗೂ ಸ್ನೇಹಿತರಾಗಿ ಪ್ರೀತಿಯನ್ನ ಗಳಿಸೋಣ. ನೋಡಿ ಮಕ್ಕಳೇ, ಈ ಶುಭ ನುಡಿ ಎಷ್ಟು ಚಂದ ಇದೆ, ಅದ್ರ ಜೊತೆಗೆ ಎಷ್ಟು ಅರ್ಥಗರ್ಭಿತವಾಗಿದೆ. ಹೌದು, ನಾವು ಎಲ್ಲರೂ ಕೂಡ ಒಂದಲ್ಲ ಒಂದಿನ ಎಲ್ಲವನ್ನ ಬಿಟ್ಟು ಹೋಗ್ತೇವೆ. ಈ ಭೂಮಿಯನ್ನು ಕೂಡ ಬಿಟ್ಟು ಹೋಗೋದಕ್ಕೂ ಮುನ್ನ ದ್ವೇಷವನ್ನು ಬಿಟ್ಬಿಡೋಣ, ಎಲ್ಲರ ಜೊತೆ ಪ್ರೀತಿಯಿಂದ ಇರೋಣ. ಮಕ್ಕಳೇ, ಪಾಠಕ್ಕೆ ಹೋಗೋಕ್ಕೂ ಮುನ್ನ ಒಂದು ಚಟುವಟಿಕೆಯನ್ನು ಮಾಡೋಣ. ಚಿತ್ರ ನೋಡಿ ಕತೆ ಹೇಳಿರಿ. ನೋಡಿ, 4 ಚಿತ್ರಗಳು ಬಂದಿದ್ದಾವೆ ಮಕ್ಕಳೇ. ಆ 4 ಚಿತ್ರಗಳನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿಯೇ ಕಥೆಯನ್ನು ಸಿದ್ಧಪಡಿಸ್ತಾ ಹೋಗ್ಬೇಕು. ನೋಡಿ ಮಕ್ಕಳೇ, ಮುಂದಿನ ಪುಟದಲ್ಲಿ ಇನ್ನೂ 4 ಚಿತ್ರಗಳು ಬರ್ತಾ ಇದ್ದಾವೆ. ಬಂದ್ವು ಒಟ್ಟು 8 ಚಿತ್ರಗಳಾಯ್ತು. ಈ 8 ಚಿತ್ರಗಳನ್ನ ನಿಮ್ಮ ಕಣ್ಣ ಮುಂದೆ ಇಟ್ಕೊಂಡು ಮನಸ್ಸಿನಲ್ಲಿಯೇ ಒಂದು ಕಥೆಯನ್ನ ರಚನೆ ಮಾಡಿ ಮಕ್ಕಳೇ. ಮಾಡ್ತೀರಲ್ವಾ? ಗುಡ್, ಜಾಣ ಮಕ್ಕಳು ನೀವು ಎಲ್ಲರೂ ಕೂಡ ಬರೀತಾ ಇದ್ದೀರಾ. ಹಾ, ಹಾಗಾದ್ರೆ ಆ ಕತೆ ಏನು ಅಂತ ನೋಡ್ಬಿಡೋಣ. ಪಾರಿವಾಳ ಮತ್ತು ಇರುವೆ ಗೆಳೆಯರಾಗಿದ್ರು. ಒಂದು ದಿನ ಇರುವೆ ಕೆರೆಯ ನೀರಿನಲ್ಲಿ ಮುಳುಗುವುದನ್ನ ಪಾರಿವಾಳವು ನೋಡಿತು. ಇರುವೆಯನ್ನ ರಕ್ಷಿಸಲು ಒಂದು ಎಲೆಯನ್ನ ಕಿತ್ತು ಆ ಕೆರೆಯಲ್ಲಿ ಹಾಕಿತು. ಇರುವೆಯು ಎಲೆಯ ಸಹಾಯದಿಂದ ಪಾರಾಗಿ ಮೇಲೆ ಬಂದಿತು. ಅಂದ್ರೆ ಆ ಇರುವೆಯ ಜೀವವನ್ನ ಪಾರಿವಾಳ ಉಳಿಸ್ತು. ಕತೆ ಮುಂದುವರಿದ ಭಾಗ ನೋಡೋಣ. ಒಂದು ದಿನ ಬೇಡನೊಬ್ಬನು ಬೇಟೆಗೆ ಬಂದು ಪಾರಿವಾಳಕ್ಕೆ ಗುರಿ ಇಟ್ಟು ನಿಂತಿದ್ದನು. ಇದನ್ನ ಕಂಡಂತಹ ಇರುವೆ ಆ ಬೇಟೆಗಾರನ ಕಾಲನ್ನ ಕಚ್ಚಿ ಆತನ ಗುರಿ ತಪ್ಪುವಂತೆ ಮಾಡಿತು. ಹೀಗೆ ತನ್ನ ಗೆಳೆಯನಿಗೆ ಇರುವೆ ಪ್ರತ್ಯುಪಕಾರ ಮಾಡಿತು.
ಅಂತಂದ್ರೆ ಮಕ್ಕಳೇ, ಇರುವೆ ಕಷ್ಟದಲ್ಲಿದ್ದಾಗ ಪಾರಿವಾಳ ಸಹಾಯ ಮಾಡ್ತು. ಪಾರಿವಾಳ ಬೇಟೆಗಾರನ ಬಾಣಕ್ಕೆ ಸಿಲುಕಿ ಸಾಯುವ ಸಂದರ್ಭ ಬಂದಾಗ ಇರುವೆ ಸಹಾಯ ಮಾಡ್ತು ಅಲ್ವಾ? ಈ ರೀತಿ ನೀವು ಗೆಳೆಯರನ್ನ ಸಂಪಾದನೆ ಮಾಡಿ ಮಕ್ಕಳೇ. ನೋಡಿ, ಭೂಮಿಯ ಮೇಲೆ ಹಲವಾರು ಜನ ಮಾದರಿ ಗೆಳೆಯರನ್ನು ನಾವು ಕಂಡಿದ್ದೇವೆ. ಅಂತಹ ಮಾದರಿ ಗೆಳೆಯರು ಈಗ ನಿಮ್ಮ ಕಣ್ಣ ಮುಂದೆ ಚಿತ್ರಪಟದಲ್ಲಿದ್ದಾರೆ ನೋಡಿ. ಕೃಷ್ಣ ಕುಚೇಲ, ರಾಮ ಹನುಮ, ದುರ್ಯೋಧನ ಕರ್ಣ, ಕೃಷ್ಣ ಅರ್ಜುನ. ಸರಿಯಾಗಿ ಊಹಿಸಿದ್ರ ಮಕ್ಕಳೇ, ಇವರು ಒಬ್ಬರ ಪ್ರಾಣಕ್ಕೆ ಮತ್ತೊಬ್ಬರು ಪ್ರಾಣ ಕೊಡಬಲ್ಲರು. ಅಂತಹ ಮಾದರಿ ಗೆಳೆಯರಾಗಿದ್ರು. ನೀವು ಕೂಡ ಇಂತಹ ಗೆಳೆಯರನ್ನ ಸಂಪಾದನೆ ಮಾಡಿ ಮಕ್ಕಳೇ. ಅಂತಹ ಗೆಳೆಯರನ್ನ ನೀವೆಲ್ಲರೂ ಕೂಡ ಸಂಪಾದನೆ ಮಾಡ್ತೀರಲ್ವಾ? ಒಳ್ಳೆಯ ಫ್ರೆಂಡ್ಶಿಪ್ ಮಾಡ್ತೀರಲ್ವಾ? ಹಾಗಾದ್ರೆ ಅಂತಹ ಗೆಳೆತನಕ್ಕೆ ಸಂಬಂಧಪಟ್ಟಂತಹ ಒಂದು ಪದ್ಯ ನಿಮ್ಮ 8ನೇ ತರಗತಿಯ ಸಿರಿಗನ್ನಡ ಪಠ್ಯ ಪುಸ್ತಕದಲ್ಲಿದೆ. ಅದು ಮೂರನೆಯ ಪದ್ಯ. ಅಂತಹ ಪದ್ಯದ ಬಗೆಗೆ ನಾವು ಇವತ್ತು ತಿಳ್ಕೊಳ್ಳೋಣ ಮಕ್ಕಳೇ. ಇದು ಗೆಳೆತನ ಅನ್ನುವಂತಹ ಪದ್ಯ ಭಾವಗೀತೆ ಅನ್ನುವಂತಹ ಸಾಹಿತ್ಯ ಪ್ರಕಾರಕ್ಕೆ ಸಂಬಂಧಪಟ್ಟಿದ್ದು. ಹಾಗಾದ್ರೆ ಭಾವಗೀತೆ ಅದರ ಬಗ್ಗೆ ಒಂಚೂರು ಪರಿಚಯ ಮಾಡ್ಕೊಳ್ಳೋಣ ಮಕ್ಕಳೇ. ಇಂಗ್ಲಿಶಿನ ಲಿರಿಕ್ ಎಂಬ ಪದಕ್ಕೆ ಕನ್ನಡದ ಸಂವಾದಿ ಪದವೇ ಭಾವಗೀತೆ. ಹೌದು ಮಕ್ಕಳೇ, ಇಂಗ್ಲಿಶಿನ ಲಿರಿಕ್ ಅನ್ನುವಂತಹ ಸಾಹಿತ್ಯ ಪ್ರಕಾರವನ್ನ ನಾವು ಕನ್ನಡದಲ್ಲಿ ಭಾವಗೀತೆ ಅಂತ ಹೇಳಿ ಕರ್ಕೊಂಡಿದ್ದೇವೆ. ನವೋದಯ ಕಾಲಘಟ್ಟದಲ್ಲಿ ಪ್ರಚಲಿತವಾದ ಕಾವ್ಯ ಪ್ರಕಾರ ಇದು. ನಾವು ಆಧುನಿಕ ಕನ್ನಡ ಸಾಹಿತ್ಯವನ್ನ ನವೋದಯ, ಪ್ರಗತಿಶೀಲ, ನವ್ಯ, ಬಂಡಾಯ ಅಂತೇಳಿ ವಿಭಾಗ ಮಾಡ್ತೇವೆ. ಅದರಲ್ಲಿ ನವೋದಯ ಕಾಲಘಟ್ಟದಲ್ಲಿ ಹೆಚ್ಚಾಗಿ ಪ್ರಚಲಿತವಾದಂಥ ಕಾವ್ಯ ಪ್ರಕಾರ ಇದು. ಹಾಗೇನೆ ವೈಯಕ್ತಿಕ ಭಾವನೆಗಳನ್ನು ಅಭಿವ್ಯಕ್ತಿಸುವ ಕಿರುಗವನ. ಇದು ಒಬ್ಬ ವ್ಯಕ್ತಿಯ ತನ್ನ ವೈಯಕ್ತಿಕ ಭಾವನೆಗಳನ್ನು ಅಭಿವ್ಯಕ್ತಿಸಲಿಕ್ಕೆ, ವ್ಯಕ್ತಪಡಿಸಲಿಕ್ಕೆ ಇರುವಂತಹ ಒಂದು ಮಾಧ್ಯಮ ಚಿಕ್ಕ ಕವನ. ಹಾಗೇನೆ ಮನಸ್ಸಿನ ಭಾವನೆಗಳ ಮೂರ್ತ ರೂಪ. ನಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಭಾವನೆಗಳಿಗೆ ಅಕ್ಷರ ಅಥವಾ ಹಾಡಿನ ರೂಪವನ್ನು ಕೊಡುವಂಥದ್ದು ಇದೆಯಲ್ಲ, ಅದೇ ಭಾವಗೀತೆ. ವೈಯಕ್ತಿಕ ಅನುಭವ, ಪ್ರೀತಿ, ಆನಂದ, ಸಂಕಟ, ದುಃಖಗಳ ಅಭಿವ್ಯಕ್ತಿ ಮಾಧ್ಯಮ. ನೋಡಿ, ನಮ್ಮ ಮನಸ್ಸಿನಲ್ಲಿ ಉಂಟಾಗುವಂತಹ ಅನುಭವ ಯಾವುದಾದ್ರು ಆಗ್ಬೋದು, ಅದು ಪ್ರೀತಿ, ಆನಂದ, ಸಂಕಟ ಇವುಗಳನ್ನು ಅಭಿವ್ಯಕ್ತಿಸುವಂತಹ ಒಂದು ಮಾಧ್ಯಮ ಭಾವಗೀತೆ. ಈ ಭಾವಗೀತೆಯನ್ನ B M Shri, Kuvempu, Bendre, G S Shivarudrappa, K S Narasimhaswamy, Channaveera Kanavi ಮೊದಲಾದಂತಹ ಹಲವಾರು ಜನ ಕವಿಗಳು ಭಾವಗೀತೆಗಳನ್ನು ಬರೆದು ಕನ್ನಡ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ ಮಕ್ಕಳೇ. ಇಂತಹ ಕವಿಗಳ ಭಾವಗೀತೆಗಳನ್ನು ನೀವೆಲ್ಲರೂ ಕೂಡ ಸಂಗ್ರಹ ಮಾಡಿ ಹಾಡೋ ಪ್ರಯತ್ನವನ್ನು ಮಾಡ್ತೀರಲ್ಲ ಮಕ್ಕಳೇ. ಹಾಗಾದರೆ ಈ ಭಾವಗೀತೆಯ ಲಕ್ಷಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಭಾವಗೀತೆ ಇದು ವ್ಯಕ್ತಿನಿಷ್ಠವಾದದ್ದು.
ಹೌದು, ಈ ಭಾವಗೀತೆ ಇದೆಯಲ್ಲ, ಇದು ಒಬ್ಬ ವ್ಯಕ್ತಿಯ ಅನುಭವವನ್ನು ಆತ ವ್ಯಕ್ತಪಡಿಸ್ತಾ ಹೋಗ್ತಾನೆ. ಆದ್ರಿಂದಾಗಿ ಇದು ಆ ವ್ಯಕ್ತಿನಿಷ್ಠವಾದದ್ದಾಗಿರ್ತದೆ. ಇನ್ನು ಇದು ಗೇಯ ರೂಪ ಅಥವಾ ಹಾಡಿನ ರೂಪದ್ದಾಗಿರುತ್ತದೆ. ಹೌದು, ಈ ಭಾವಗೀತೆಗೆ ನಾವು ಭಾವನೆಗಳ ತುಂಬಿರೋದ್ರಿಂದ ಅದನ್ನು ಹಾಡಿನ ರೂಪದಲ್ಲೂ ಬೇಕಾದ್ರೆ ಆಡ್ಬೋದು. ಆದ್ರಿಂದ ಇದು ಗೇಯ ರೂಪದ್ದಾಗಿರ್ತದೆ. ಹಾಗೇನೆ ಗಾತ್ರದಲ್ಲಿ ಇದು ಚಿಕ್ಕದಾಗಿರ್ತದೆ. ಇದು ಬೇರೆ ಸಾಹಿತ್ಯಕ್ಕೆ ಹೋಲಿಸ್ಕೊಂಡ್ರೆ ಗಾತ್ರದಲ್ಲಿ ಇದು ಚಿಕ್ಕದಾಗಿರ್ತದೆ. ಯಾಕಂದ್ರೆ ಆ ಕ್ಷಣದಲ್ಲಿ ಬರುವ ಭಾವನೆಗಳನ್ನ ಅಕ್ಷರ ರೂಪದಲ್ಲಿ ವ್ಯಕ್ತಪಡಿಸ್ತೀವಲ್ಲ, ಆದ್ರಿಂದಾಗಿ ಇದು ಗಾತ್ರದಲ್ಲಿ ಚಿಕ್ಕದಾಗಿರ್ತದೆ. ಇನ್ನು ಇವತ್ತಿನ ದಿನಮಾನಗಳಲ್ಲಿ ಗೆಳೆತನದ ಮಹತ್ವ ಏನು, ಯಾಕೆ ಬೇಕು ನಮ್ಮ ಗೆಳೆತನ ನೋಡೋಣ. ಇಂದು ಇಡೀ ಜಗತ್ತು ಭಯ, ಆತಂಕ, ಭಯೋತ್ಪಾದನೆಯ ಕರಿನೆರಳಿಗೆ ಸಿಲುಕಿ ನರಳುತ್ತಾ ಇದೆ. ಹೌದು ಮಕ್ಕಳೇ, ಇವತ್ತಿನ ವಿದ್ಯಮಾನಗಳನ್ನು ಗಮನಿಸಬೇಕಾದ್ರೆ ನೀವು ಈಗಾಗಲೇ ಈ ಭೂಲೋಕ ಭೂಮಿ ಎರಡು ಮಹಾಯುದ್ಧಗಳನ್ನು ಕಂಡಿದೆ. ಮೂರನೇ ಮಹಾಯುದ್ಧ ಯಾವಾಗ ಆಗ್ತದೋ ಗೊತ್ತಿಲ್ಲ. ದೇಶ ದೇಶಗಳ ನಡುವೆ ದ್ವೇಷ ಇದೆ. ಆದ್ರಿಂದಾಗಿ ಎಲ್ಲ ಜನರು ಕೂಡ ಭಯದಲ್ಲಿ ನರಳುತ್ತಾ ಇದ್ದಾರೆ. ವಿಶ್ವವನ್ನು ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನ ಸ್ನೇಹ. ಇಡೀ ವಿಶ್ವವನ್ನ ಒಂದುಗೂಡಿಸಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಸಾಧನ ಯಾವುದು ಅಂದ್ರೆ ಅದು ಸ್ನೇಹ. ಗೆಳೆತನವು ಪ್ರತಿಯೊಬ್ಬ ಮಾನವನ ಹೃದಯದ ಮಿಡಿತವಾಗಿದೆ. ಹೌದು, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗೆಳೆತನ ಬೇಕೇ ಬೇಕು. ಯಾರಾದ್ರೂ ಗೆಳೆತನ ಬೇಡನವರಿದ್ದೀರಾ? ಇಲ್ಲ ಅಲ್ವಾ? ಹೌದು. ಜನ್ಮ ನೀಡಿದ ತಂದೆ ತಾಯಿಯರನ್ನು ಮೀರಿಸಿದ ಬಾಂಧವ್ಯ ಗೆಳೆತನಕ್ಕಿದೆ. ನೋಡಿ ಮಕ್ಕಳೇ, ಎಷ್ಟೋ ವಿಚಾರಗಳನ್ನು ನಾವು ತಂದೆ ತಾಯಿಗಳ ಜೊತೆ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ, ಆದರೆ ಸ್ನೇಹಿತರ ಜೊತೆ ಹಂಚ್ಕೊಳ್ತೇವೆ. ಅದಕ್ಕೇನೆ ತಂದೆ ತಾಯಿಯರನ್ನು ಮೀರಿಸಿದ ಬಾಂಧವ್ಯ ಗೆಳೆತನಕ್ಕಿದೆ. ಇನ್ನು ಗೆಳೆತನಕ್ಕೆ ಮೇಲು ಕೀಳು, ಹೆಣ್ಣು ಗಂಡು ಎಂಬ ತಾರತಮ್ಯ ಭೇದ ಭಾವ ಇಲ್ಲವೇ ಇಲ್ಲ. ಅದು ಯಾರ ನಡುವೆ ಬೇಕಾದರೂ ಕೂಡ ಚಿಗುರುಡಿತದೆ. ಇವನು ಶ್ರೀಮಂತ, ಇವನು ಬಡವ, ಇವಳು ಹೆಣ್ಣು, ನಾನು ಗಂಡು ಅನ್ನುವಂಥ ಯಾವುದೇ ಭೇದ ಭಾವ ಇಲ್ಲ. ಇದು ಗೆಳೆತನಕ್ಕಿರ್ತಕ್ಕಂಥ ಮಹತ್ವ. ಇನ್ನು ಈ ಗೆಳೆತನ ಪದ್ಯದಲ್ಲಿ ಕವಿ ಏನು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ಏನು ಹೇಳಲಿಕ್ಕೆ ಹೋಗಿದ್ದಾರೆ, ಕವಿಯ ಭಾವ ಏನು ಅನ್ನೋದನ್ನು ಪರಿಚಯ ಮಾಡ್ಕೊಳ್ಳೋಣ. ಈ ಕವನದಲ್ಲಿ ಗೆಳೆತನ, ಅದರ ಸವಿ, ಮಹತ್ವ ಹಾಗೂ ಅನ್ಯೂನ್ಯತೆಯ ಬಗ್ಗೆ ತಾತ್ವಿಕವಾದ ನೆಲೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಅದರ ಜೊತೆಗೆ ಗೆಳೆತನಕ್ಕೆ ಪೌರಾಣಿಕ, ಐತಿಹಾಸಿಕ ಹಾಗೂ ಸಮಕಾಲೀನ ಬದುಕಿನಲ್ಲಿ ಮಿಗಿಲಾದ ಸ್ಥಾನ ಇರುವುದನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ನಾವು ಹಿಂದಿನ ಚಿತ್ರಗಳಲ್ಲಿ ನೋಡಿದ್ವಿ. ನಾವು ಕೃಷ್ಣ ಕುಚೇಲರ, ದುರ್ಯೋಧನ ಕರ್ಣರ, ಹಾಗೇನೆ ಕೃಷ್ಣ ಅರ್ಜುನರ, ರಾಮ ಹನುಮರ ಗೆಳೆತನ ನೋಡಿದ್ವಲ್ವಾ? ಹಾಗೇನೆ ಆಧುನಿಕ ಪ್ರಪಂಚದಲ್ಲಿ ಗೆಳೆತನ ವೈಯಕ್ತಿಕ ನೆಲೆಯಿಂದ ವಿಶ್ವ ಸಾಮರಸ್ಯದ ನೆಲೆಗೆ ಸಾಗೋದಕ್ಕೆ ಈ ಗೆಳೆತನ ಬಹಳ ಮುಖ್ಯ ಅನ್ನೋದನ್ನ ಈ ಪದ್ಯವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳೇ, ಇಲ್ಲಿ ನೋಡಿ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಇದು 12ನೇ ಶತಮಾನದ ಬಸವಣ್ಣನವರ ಒಂದು ವಚನದ ಸಾಲು. ಎಷ್ಟು ಸತ್ಯ ಅಲ್ವಾ ಈ ಸಾಲು ನೋಡಿಬೇಕಾದ್ರೆ? ಒಂದು ಒಲೆ ಉರಿತಾ ಇದ್ರೆ ಪಕ್ಕದಲ್ಲಿ ನಿಲ್ಬೋದು, ದೂರ ಹೋಗಿ ನಿಲ್ಬೋದು. ಅದೇ ಇಡೀ ಧರೆಯೇ ಒತ್ತಿ ಉರಿತಾ ಇದೆ, ದ್ವೇಷದ ಜ್ವಾಲೆಗೆ ಸಿಲುಕಿದೆ ಅಂತ ಅಂದ್ರೆ ನಾವು ಎಲ್ಲಿ ಹೋಗಿ ನಿಲ್ಲೋಣ? ಸಾಧ್ಯತೆ ಇದೆಯಲ್ಲ ನಿಲ್ಲಕ್ಕೆ? ಇಲ್ಲ. ಆದ್ರಿಂದಾಗಿ ದೇಶ ದೇಶಗಳ ನಡುವೆ ದ್ವೇಷ ಅಳಿಲಿಕ್ಕೆ ಈ ಸ್ನೇಹ ಗೆಳೆತನ ಬೇಕು. ಇದು ನಾವು ತಿಳ್ಕೊಂಡಿರ್ತಕ್ಕಂಥ ಪಾಠದ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿರೋದಕ್ಕೆ ಒಂದಷ್ಟು ಪ್ರಶ್ನೆಗಳ ಮೂಲಕ ಮೌಲ್ಯಮಾಪನ ಮಾಡೋಣ ಮಕ್ಕಳೇ. ನೋಡಿ, ಮೊದಲನೇ ಪ್ರಶ್ನೆ, ವಿಶ್ವವನ್ನ ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನ ಯಾವುದು? ಎಸ್, ಜಾಣ ಮಕ್ಕಳು ನೀವು, ಉತ್ತರ ಆಗಲೇ ಸಿದ್ಧ ಆಗಿದೆ ನಿಮ್ಮ ಹತ್ರ. ವಿಶ್ವವನ್ನ ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನ ಅದು ಸ್ನೇಹ, ಹೌದಲ್ವಾ? ಸ್ನೇಹದಿಂದ ಮಾತ್ರ ಇಡೀ ವಿಶ್ವವನ್ನು ಒಗ್ಗೂಡಿಸೋಕೆ ಸಾಧ್ಯ. ನೋಡಿ, ಎರಡನೇ ಪ್ರಶ್ನೆ ಬಂದ್ಬಿಡ್ತು ಆಗ್ಲೇನೆ. ಭಾವಗೀತೆಯು ಇಂಗ್ಲಿಶಿನ ಯಾವ ಪದದ ಸಂವಾದಿ ರೂಪವಾಗಿದೆ? ನಾನು ಭಾವಗೀತೆ ಬಗ್ಗೆ ಪರಿಚಯ ಮಾಡಬೇಕಾದ್ರೆ ಇದ್ರ ಬಗ್ಗೆ ಹೇಳಿದ್ದೀನಿ. ಸರಿಯಾದ ಉತ್ತರ ಮಕ್ಕಳೇ. ನೋಡಿ, ಇಂಗ್ಲಿಶಿನ ಲಿರಿಕ್ ಎಂಬ ಪದದ ಸಂವಾದಿ ರೂಪ ಭಾವಗೀತೆ. ವೆರಿ ಗುಡ್, ಜಾಣ ಮಕ್ಕಳು ನೀವು. ನಾನು ಮಾಡಿರೋ ಪಾಠವನ್ನು ಚೆನ್ನಾಗಿ ಕೇಳಿಸ್ಕೊಂಡಿದ್ದೀರಾ. ಹಾಗೇನೆ ಮಕ್ಕಳೇ, ಮೂರನೆಯ ಪ್ರಶ್ನೆ ಈಗ ಬರ್ತದೆ ನೋಡಿ. ಗೆಳೆತನ ಪದ್ಯದ ರಚನಾಕಾರರು ಯಾರು? ನೋಡಿ, ಈ ಗೆಳೆತನ ಅನ್ನುವಂತಹ ಪದ್ಯವನ್ನ ರಚನೆ ಮಾಡಿದಂತಹ ಕವಿ ಯಾರು? ಸರಿಯಾದ ಉತ್ತರ ಮಕ್ಕಳೇ. ಗೆಳೆತನ ಪದ್ಯದ ರಚನಾಕಾರರು ಚನ್ನವೀರ ಕಣವಿ. ವೆರಿ ಗುಡ್. ಮೂರು ಪ್ರಶ್ನೆಗಳಿಗೂ ಕೂಡ ನೀವು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ ಮಕ್ಕಳೇ. ನಾವು ಮುಂದಿನ ತರಗತಿಯಲ್ಲಿ ಈ ಚನ್ನವೀರ ಕಣವಿಯವರ ಪರಿಚಯವನ್ನ ಮಾಡ್ಕೊಳ್ಳೋಣ ಮಕ್ಕಳೇ. ಅದಕ್ಕೂ ಮುಂಚೆ ಇವತ್ತಿನ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗೃಹ ಕಾರ್ಯವನ್ನ, ಹೋಮ್ ವರ್ಕ್ ಅನ್ನ ಕೊಡ್ತೀನಿ. ನೀವು ಮನೆಗೆ ಹೋದ್ರೆಲ್ಲ ಮಾಡ್ತೀರಲ್ವಾ? ಜಾಣ ಮಕ್ಕಳು ಮಾಡ್ತೀರಾ ನೀವು? ನೋಡಿ, ಕನ್ನಡದ ಪ್ರಸಿದ್ಧ ಕವಿಗಳ ಭಾವಗೀತೆಗಳನ್ನ ಸಂಗ್ರಹ ಮಾಡಿ. ಮನೆಗೆ ಹೋಗಿ ಮಾಡ್ತೀರಲ್ವಾ? ಈಗ ನಾನು ಹೇಳಿದ್ರೆ ತುಂಬಾ ಜನ ಕವಿಗಳ ಬಗ್ಗೆ, BM Shri, Kuvempu, Bendre, Karanth ಅಲ್ವಾ, KS Narasimhaswamy, ಇವರೆಲ್ಲರೂ ಕೂಡ ಒಳ್ಳೆಯ ಭಾವಗೀತೆಗಳನ್ನು ಬರೆದಂತಹ ಮಹಾನ್ ಕವಿಗಳು. ಇಂತಹ ಕವಿಗಳ ಭಾವಗೀತೆಗಳನ್ನ ಸಂಗ್ರಹ ಮಾಡಿ ಮಕ್ಕಳೇ, ಮನೆಯಲ್ಲಿ ರಾಗವಾಗಿ ಹಾಡಿ ಅಭ್ಯಾಸ ಮಾಡ್ತೀರಲ್ವಾ? ಹಾಗಾದರೆ ಮಕ್ಕಳೇ, ನಾಳಿನ ತರಗತಿಯಲ್ಲಿ ನಾವು ಚನ್ನವೀರ ಕಣವಿಯವರ ಪರಿಚಯವನ್ನ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಇದುವರೆಗೂ ನೀವೆಲ್ಲರೂ ಕೂಡ ಈ ಪಾಠವನ್ನ ಕೇಳಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ ಅಂತೇಳಿ ಭಾವಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.